ಶಂಕರ, ಶಂಕರ, ನೀನ್ ಬದುಕಿದ್ಯಾ ಶಂಕರ?
ಹೌದು
ಮಾಮ, ನೀನು ಇನ್ನೂ ಬದುಕಿದ್ಯಾ?
ಹೌದು
ಹೌದು ಹೌದು ಧನಿಕರೇ, ಇವರು ನಿಜವಾಗಿ ಸತ್ತಿರಲಿಲ್ಲ.
ತಂಗಿ. ಮತ್ತೆ
ನಾನೇ ನೀರಿನಲ್ಲಿ ಮುಳುಗಿದ್ದಂಥ ಇವರನ್ನ ಎತ್ಕೊಂಡು ಹೋಗಿ ಆಸ್ಪತ್ರೆಗೆ ಸೇರಿಸಿದೆ. ಆಮೇಲೆ CID ಇನ್ಸ್ಪೆಕ್ಟರ್ನಾಗಿ ಕೆಲಸ ನಿರ್ವಹಿಸುವಂತೆ ಅವರಿಗೆ ಸಹಾಯ ಮಾಡಿದೆ.
ಶಂಕರ,
ಹೌದು ಮಾವನವರೇ, ಆವತ್ತು ಆ ದೇವೇಂದ್ರನ ಕಡೆಯವರು ನನಗೆ ಹೊಡೆದು ಬಡ್ದು ನದಿಯಲ್ಲಿ ಬೀಸಾಡಿದ್ರು. ಈ ಪುಣ್ಯಾತ್ಮ ಚಂದ್ರು ಬಂದು ನನ್ನನ್ನು ಕಾಪಾಡಿ ಕೊನೆಗೆ ನನ್ನ ಮಧ್ಯಂತರ ವಿದ್ಯೆಯನ್ನು ಪೂರ್ತಿಗೊಳಿಸಿ ನನಗೆ ಇವತ್ತು ಈ CBI inspector ಹುದ್ದೆಯನ್ನ ಕೂಡ ಅವರೇ ಕೊಡಿಸಿದ್ದಾರೆ.
ಅಮ್ಮ ಸೀತಾ, ನನ್ನ ತಂಗಿ ಸೀತಾ, ನನ್ನ ತಂಗಿ ಸೀತಾ ವಿಧವೆ ಅಲ್ಲ. ಸೀತಾ ನೋಡಮ್ಮ, ಆ ದೇವರು ಎಂತೆಂಥ ಕಷ್ಟವನ್ನೆಲ್ಲ ಕೊಟ್ಟ ನಿನಗೆ. ಕೊನೆಗೂ ನೀನು ನಿನ್ನ ತಾಳ್ಮೆಯ ಪರೀಕ್ಷೆಯನ್ನು ದಾಟಿದ ಮೇಲೆ ನೋಡು, ನಿನ್ನ ಗಂಡನನ್ನ, ನಿನ್ನ ಮಾಂಗಲ್ಯವನ್ನ ನಿನಗೆ ವಾಪಸ್ ತಂದು ಕೊಟ್ನಲ್ಲಮ್ಮ.
ಮಾಮ ಮಾಮ
ಅಣ್ಣ, ನಿನ್ನ ಕಣ್ಣು ಬಂದಿರುವುದನ್ನ ನೋಡಿ ನನಗೆ ತುಂಬಾ ಸಂತೋಷವಾಯಿತಣ್ಣ, ತುಂಬಾ ಸಂತೋಷವಾಯಿತು.
ಮಾಮ, ಮುತ್ತೈದೆಗೆ ಪ್ರಸಿದ್ಧವಾದ ಪ್ರಖ್ಯಾತ ಮುತ್ತೈದೆತನದ ಈ ಮಾಂಗಲ್ಯವನ್ನ ನಿನ್ನ ಕೈಯಾರೆ ನನ್ನ ತಂಗಿಗೆ ತೊಡಿಸೋಣ. ಈ ಅರಿಶಿಣ ಕುಂಕುಮ ಹಾಗೂ ಬಳೆಯನ್ನು ಸಹ ಅವಳಿಗೆ ತೊಡಿಸಿ ತೊಡಿಸೋಣ. ಅಂತೂ ಅಣ್ಣ, ಅಂತೂ ತಾಳಿಗೆ ಬೆಲೆ ಸಿಕ್ಕಿತು. ಇನ್ನು ಮುಂದಾದರೂ ನನ್ನ ತಂಗಿ ಈ ಮನೆಯ ಸೌಂದರ್ಯವನ್ನ ನಗುನಗುತ್ತಾ ಆನಂದಿಸಿ ಆಸ್ವಾದಿಸಬಹುದು, ಆನಂದಿಸಬಹುದು.
ನನ್ನ ತಂಗಿ ಪಟ್ಟ ಶ್ರಮಕ್ಕೆ, ನನ್ನ ತಂಗಿಯ ತಾಳ್ಮೆಗೆ ಆ ದೇವರು ಎಂತಹ ಒಂದು ಪ್ರತಿಫಲವನ್ನು ಕೊಟ್ಟ. ನನ್ನ ತಂಗಿಯ ಈ ಸಾಕು ತಂಗಿಯ ಸಂಕಟ ಏನು ಹೇಳುವುದನ್ನ ಲೋಕಕ್ಕೆ ತೋರಿಸಿದ್ರು ಸಹ ನನ್ನ ತಂಗಿ ಸಹೋದರಿ ಹೇಳುವುದನ್ನ ತೀರ್ಮಾನ ಮಾಡುವ ಹಾಗೆ ಮಾಡ್ಬಿಟ್ನಲ್ಲಪ್ಪ. ಸಾಕು ದೇವರೇ, ಇನ್ನು ಮುಂದೂ ಸಹ ನಮ್ಮ ಸಂಸಾರವನ್ನ ಇದೇ ರೀತಿ ಸುಖ ಸಂತೋಷದಿಂದ ಇರುವಂತೆ ಮಾಡಪ್ಪ.
ಈ ಸೀತೆ ನಿಜವಾಗಿಯೂ ನನ್ನ ಬಾಳಿನ ಭಾಗ್ಯದ ದೇವತೆ. ಎಷ್ಟೇ ಕಷ್ಟ ಬಂದರೂ ಕೂಡ ಮಗುವಿಗೆ ಜನ್ಮ ಕೊಟ್ಟು ಆ ಮಗುವನ್ನ ಲಾಲನೆ ಪಾಲನೆ ಮಾಡಿದ ನನ್ನ ಸತಿಯನ್ನ ಹಾಡಿಕೊಂಡಾಡಬೇಕು. ಇಷ್ಟಕ್ಕೂ ಕಾರಣೀಕರ್ತ ಆ ಭಗವಂತ. ಅವನು ನಮ್ಮ ಜೀವನದಲ್ಲಿ ಏನ್ ನಾಟಕ ಆಡ್ಬೇಕಂತಿದ್ನೋ ಅದನ್ನೆಲ್ಲ ನಡೆಸಿದ್ದಾನೆ. ಆದ್ರೆ ನನ್ನ ಸತಿ ಮಾತ್ರ ಈ ಸಮಾಜದಲ್ಲಿ ಸತಿ ಸಾವಿತ್ರಿ ಅಂತ ನಿರೂಪಿಸಿದ್ದಾಳೆ.
ಮಾಮ, ಇಲ್ಲೊಬ್ಬಿದ್ದ ನೋಡು ನನ್ನ ಮಿತ್ರ, ಇವನು ಛಲ ಬೀಳದ ತ್ರಿವಿಕ್ರಮನ ಹಾಗೆ ಎಲ್ಲ ಜಯಿಸಿದವನು ಇವನೇ. ಎಲ್ಲರಿಗೂ ಮೂಲ ಕಾರಣಕರ್ತ ಈ ನನ್ನ ಮಿತ್ರ,
ಸಾಕು ಮಾಡೋ,
ನಿಜವಾಗಿಯೂ
ಆಪ್ತ ಮಿತ್ರ.
ಸಾಕು ಮಾಡು, ಬಹಳ ಹೊಗಳಿಕೆ ಒಳ್ಳೇದಲ್ಲ.
ನಮ್ಮ ಪಾಲಿಗೆ ಅವನೇ ದೇವರು.
ನಿನ್ನ ಋಣ ನನಗಿತ್ತು, ಇವತ್ತು ತೀರಿಸುವ ಭಾಗ್ಯ ನನಗೆ ಆ ದೇವರು ಕೊಟ್ಟಿದ್ದಾನೆ.
ಬನ್ನಿ ಎಲ್ಲಾ ಸೇರಿ ಆ ಬೇಟೆ ವೀರ ಲಕ್ಷ್ಮೀ ವೆಂಕಟೇಶ್ವರನ್ನ ಸ್ಮರಿಸಿ.